ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಆಯ್ಕೆಯಾದ ಕಾನನಕಟ್ಟೆ ಪ್ರಭು ಅವರು ತನ್ನನ್ನು ಆಯ್ಕೆ ಮಾಡಿದ ಸಮಸ್ತ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಹೇಳಿ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ. ಏನು 2024-25ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ವ್ಯವಸಾಯ ಸೇವಾ ಸಹಕಾರ ಸಂಘದ ಒಂದು ಚುನಾವಣೆಯಲ್ಲಿ ಎಲ್ಲರೂ ನಮಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಎಲ್ಲರೂ ನಮ್ಮನ್ನು ಸಹಕರಿಸಿ ಬಹುಮತದಿಂದ ನೀವೆಲ್ಲ ಗೆಲ್ಲಿಸ್ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾವು ಋಣಿ. ಪಾರದರ್ಶಕವಾಗಿ ನಾನು ಕೈಲಾದ ಮಟ್ಟಿಗೆ ನಮ್ಮ ಸೇವೆಯನ್ನು ನಮ್ಮೆಲ್ಲ ಸದಸ್ಯರು ನಾವು ಮಾಡೋಕ್ಕೆ ತಯಾರಾಗಿದ್ದೀವಿ. ಬದಲಾವಣೆ ಆಗಬೇಕಾಗಿದೆ. ಬದಲಾವಣೆ ಮಾಡೋಕ್ಕೋಸ್ಕರ ಈ ಚುನಾವಣೆ ಮಾಡಿದ್ದೀನಿ. ನನ್ನನ್ನೆಲ್ಲರೂ ಆಡ್ಕೊಂಡ್ರು. ದಯಮಾಡಿ ಏನೇ ಇರಲಿ, ಈ ಚುನಾವಣೆಯಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ನಿಮ್ಮೆಲ್ಲರ ಸೇವೆಯನ್ನು ಮಾಡೋಕ್ಕೆ ನಾವು ತಯಾರಿದ್ದೀವಿ. ಪ್ರತಿಯೊಂದು ಮತದಾರರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋದ್ರ ಜೊತೆಗೆ ಏನು ರೈತರಿದ್ದಾರೆ, ಆ ರೈತರಿಗೆ ಏನು ನಮ್ಮ ಸೊಸೈಟಿಯಿಂದ ಏನು ಆಗ್ತಕ್ಕಂಥ ಸೌಲಭ್ಯಗಳಿದಾವೆ ಮೂಲಭೂತವಾಗಿ, ಅವನ್ನ ನಾವು ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ನಾವು ದೊರಕಿಸ್ಕೊಡ್ತೀವಿ. ಅಂಥ ಸಂದರ್ಭ ದೊರಕಿಸ್ಕೊಡೋಕ್ಕಾಗದೇ ಇದ್ದಲ್ಲಿ ನೀವು ಕೇಳಿದ ಮತ್ತೊಂದೆಲ್ಲ ನಾವು ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ತಾ ಇದ್ವಿ. ಅದರಲ್ಲಿ ಎರಡು ಮಾತಿಲ್ಲ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಮಾತನ್ನು ಮುಗಿಸುತ್ತೇನೆ.